ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಿರುವ ಚಿಕ್ಕಬಳ್ಳಾಪುರದ ನಂದಿ ಜಾತ್ರೆಯು ಅತ್ಯಂತ ವಿಶೇಷ ಮತ್ತು ವಿಜೃಂಭಣೆಯಿಂದ ನಡೆಯುತ್ತದೆ. ಈ ನಂದಿ ಜಾತ್ರೆಯ ಪ್ರಯುಕ್ತ ಮಾರಾಟಕ್ಕೆ ಬಂದ ರಾಸುಗಳು ಹಾಗೂ ಜಾತ್ರೆಯ ಪೂರ್ವಭಾವಿ ಸಿದ್ಧತೆಯ ಒಂದು ನೋಟ ಇಲ್ಲಿದೆ ನೋಡಿ.
ಯೂಟ್ಯೂಬರಾ? ನೋಡಿ, ನಮ್ಮ ಕಡೆ ತೆಗೀರಿ.
ನಾನ್ ನಿಂತ್ಕೊಂಡ್ಲಾ?
ಅವ್ರು ಮಾತಾಡಿಸ್ತಾರೆ ಅವರೇ. ಏನ್ ರೇಟ್ ಹೇಳ್ತಾ ಇದ್ರೆ ಯಜಮಾನ್ರೆ ಅಂತ ಕೇಳ್ತಾರೆ.
ನೀನ್ ಕಲ್ದಿರೋಣ, ಅವ್ರು ಕೇಳ್ಕೊಂತಾರೆ. ನೀವೇ ತಲೆ ಮ್ಯಾಕ್ ಎತ್ತು ಅಂತ ಹೇಳೋದಕ್ಕ.
ಅದಕ್ಕೆ ಹೋಗಿ ನೋಡಲ್ ಕರಿತಾವ್ರೆ.
ಹಿಡ್ಕ ಇದು ಓದಿದ.
ಅವರೇ ತಗೋತಾರೆ, ಅವ್ರ ಪಿಳ್ಳಿ ಫಸ್ಟು. ಅದೇಮ್ಮ?
ಇಲ್ಲಿ ಬಾಣ ಕರುಗಳ ಹತ್ರಕ್ಕ.
ಇನ್ನ ಏನೋ ಮಾತಾಡ್ಬೇಕಲ್ಲ ಇನ್ನ ತಗ.
ಕೆಲಸ ಇದವ. ನಾನು ಗೋವಿಂದಣ್ಣ. ಹಾ, ಬಾ ಹಂಗೆ. ಅಲ್ಲ, ಇಲ್ಲಿ ಹಂಗ ಬಾಣ ಅಂತ.
ಬೇಗ ಬೇಗ ಇಟ್ಕೊಬೇಕು. ಮೇವು ಹಾಕಂದ್ರೆ ಒಂದು ನಿಲ್ಲಲ್ಲ, ಆಮೇಲೆ ಹೇಳ್ತೀನಿ.
ಹಾಕಂಗ ಒಂದೊಂದ್ ಪನ್ನೆ ಹಾಕ ಎಲ್ಲ ಹಾಕಮ್ಮ.
ಲೇ ಒದ್ರುಬಿಟ್ಟು ಹಾಕ್ರಲ್ಲಿ.
ಅವನ್ ಹಾಕ್ಲಿಕ್ಕೆ ಕಲ್ದಿರ ಅಷ್ಟು ಮಾತ್ರ.
ಹಂಗ ಹಂಗ ಸುತ್ತಿ ಕಡೆ ಒದ್ರುಬಿಟ್ಟು ಹಾಕಲ್ಲ.
ಏ ಹೋದ್ರ ಪನ್ನೀರ್ ಹೋದ್ರ ಹಂಗೆ.
ಅದ್ ಮೂಗ್ರಾಣಿ.
ಇವಾಗ ಏನ್ ಡ್ಯೂಟಿಗೆ ಬರ್ತಾ ಇರೋದ, ಏನ್ ಓದ್ತಾ ಇರೋದ?
ಗೋವಿಂದಪ್ಪ ಅಂತ. ನಾವೊಂದು 8 ಜೊತೆ ಎತ್ತು ಕಟ್ಟಿದ್ದೀವಿ. ವರ್ಷ ವರ್ಷನೂ ಕಟ್ತೀವಿ ಹಳ್ಳಿಕಾರ್ ತಳಿನ. ವಿಶೇಷ ಏನು ಅಂದರೆ ವರ್ಷ ವರ್ಷ ಜಾಸ್ತಿ ಆಗಬೇಕು ಅನ್ನೋದೇ ನಮ್ಮ ಆಸೆ. ಎಲ್ಲರೂ ಹಳ್ಳಿ ಹಳ್ಳಿಯಿಂದ ಒಂದೊಂದು ಸಣ್ಣ ಹಸುಗಳು ಕರುಗಳು ಕಟ್ಕೊಂಡು ಎಲ್ಲ ದನಗಳನ್ನ ಮೇಯಿಸ್ಬೇಕು ಅಂತ ನಮ್ಮ ಆಸೆ. ಮಾತಾಡಪ್ಪ.
ಅಣ್ಣ, ಈಗ ಅದೇ ಎಂಟು.
1.5ರಿಂದ ಹಿಡಿದು 2.5 ಲಕ್ಷ ಗಂಟ ತಂದಿದ್ದೀವಿ ಎತ್ತುಗಳು. ಸಾಮಾನ್ಯವಾಗಿ 2 ಲಕ್ಷದ ಆಜುಬಾಜು ಇರ್ತವೆ. 8 ಜೊತೆ ಎತ್ತು ತಂದಿದ್ದೀವಿ ಅಣ್ಣ.
ವ್ಯಾಪಾರ ಹೆಂಗಾಯ್ತಣ್ಣ?
ವ್ಯಾಪಾರ ಇನ್ನೂ ಇವತ್ತಣ್ಣ ಬಂದಿರೋದು, ಇನ್ನೊಂದು 3 ದಿವಸ ಇದೆ ವ್ಯಾಪಾರ. ನಡಿಬೋದು, ಸಣ್ಣ ಪುಟ್ಟ ನಡೀತಾನೆ ಇದೆ ವ್ಯಾಪಾರ. ಇನ್ನು ನಾಳೆಯಿಂದ ಸ್ಟಾರ್ಟ್ ಆಗುತ್ತಣ್ಣ.
ನಿಮ್ಮ ಹೆಸರು?
ಗೋವಿಂದಪ್ಪ ಅಂತ, ಅರಸನಹಳ್ಳಿ.
ಯಾವ ಊರು?
ಬೆಟ್ಟದತ್ತರ ದೇವರಿಗೆ ಕಗ್ಗಂಟಿನಷ್ಟು ಸೇವೆ ಮಾಡಿದರೂ ಸಂತೋಷವೇ ಅಲ್ಲವೇ? ಶ್ರೀಲಕ್ಷ್ಮಿಗೆ ಯಾವುದರಲ್ಲೂ ಕೊರತೆ ಒಂದು ಸುಮದಳವಿರಿಸಿ.
ಫುಲ್ ಕಾಯಿಲಾ?
ಮತ್ತೆ ಧಾನ್ಯ ಚೆಲ್ಲಲಿಲ್ಲ. ಹೀಗಿರುವಾಗ ಅಪ್ಪಯ್ಯ ಒಂದು ಹೊಸ ಮನೆ ಕಟ್ಟಲು ಯೋಚಿಸಿ ತನ್ನ ಆಳುಗಳಿಗೆ ಮರ ಕಡಿದು ತರಲು ಕಳಿಸಿದ. ಆಳುಗಳು ಹಲಸಿನ ಮರ ಕಡಿದಾಗ ಅದರಲ್ಲಿದ್ದ ಲಕ್ಷ್ಮೀ ಅಪ್ಪಯ್ಯ, ತೋಟದತ್ತ, ಚೌಡಯ್ಯನ ನಂತರ ಲಕ್ಷ್ಮಿಯ ಪೂಜೆ ಕೆಲವು ಕಾಲ ಸ್ಥಗಿತವಾಯಿತು.